ನಮಸ್ಕಾರ. ಭಾರತದ ಪಶ್ಚಿಮ ಘಟ್ಟಗಳಲ್ಲೊಂದು ನಿರ್ಜನ ಜಾಗ ಜುಗಾರಿ ಕ್ರಾಸ್. ಅದು ಒಂದು ಕರಾಳ ರಹಸ್ಯದ ಕೇಂದ್ರಬಿಂದು ಆಗಿದ್ದು ಹೇಗೆ? ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಜುಗಾರಿ ಕ್ರಾಸ್ನ ಆ ಭಯಾನಕ ಇತಿಹಾಸದ ಪುಟಗಳನ್ನೊಮ್ಮೆ ತಿರುವಿ ಹಾಕೋಣ. ಜುಗಾರಿ ಕ್ರಾಸ್ನ ಕಥೆ ಅದೆಲ್ಲೂ ನಕ್ಷೆಯಿಂದ ಶುರುವಾಗಲ್ಲ, ಬದಲಿಗೆ ಅದೊಂದು ಎಚ್ಚರಿಕೆಯಿಂದ ಶುರುವಾಗುತ್ತೆ. ಉತ್ತರ ಹುಡುಕೋಕೆ ಅಂತ ಹೋದೋರು ಯಾರೂ ಜೀವಂತವಾಗಿ ವಾಪಸ್ ಬಂದಿಲ್ಲ ಅಂತ ಗೊತ್ತಾದ್ಮೇಲೆ ಈವಾಗ ಜನ ಪ್ರಶ್ನೆ ಕೇಳೋದನ್ನೇ ಬಿಟ್ಬಿಟ್ಟಿದ್ದಾರೆ. ಹಾಗಿದ್ರೆ ಇಂಥ ಒಂದು ನಿರ್ಜನ ಕೂಡುರಸ್ತೆ ವಿಶ್ವಸಂಸ್ಥೆಯ ಡ್ರಗ್ ಟ್ರಾಫಿಕಿಂಗ್ ಮ್ಯಾಪ್ನಲ್ಲಿ ಯಾಕೆ ಕಾಣಿಸ್ಕೊಂಡಿದೆ? ಈ ಪ್ರಶ್ನೆಗೆ ಉತ್ತರ ಸಿಗ್ಬೇಕಂದ್ರೆ ಮೊದಲು ಅಲ್ಲಿ ಏನನ್ನ ಕಳ್ಕೊಂಡ್ವಿ ಅಂತ ನೋಡ್ಬೇಕು. ಈ ರಹಸ್ಯದ ಬೇರು ಇರೋದೇ ಹತ್ರದಲ್ಲೇ, ಒಂದು ಕಾಲದಲ್ಲಿ ತುಂಬಾನೇ ಸಮೃದ್ಧವಾಗಿದ್ದು ಈಗ ಹಾಳು ಬಿದ್ದಿರೋ ಒಂದು ಹಳ್ಳಿಯ ಅವಶೇಷಗಳಲ್ಲೇ. ಮೇದರಳ್ಳಿ ಒಂದು ಕಾಲದಲ್ಲಿ ಈ ಪ್ರಾಂತ್ಯದ ಆರ್ಥಿಕತೆಯ ಹೃದಯವೇ ಆಗಿತ್ತು, ಗೊತ್ತಾ? ಅಲ್ಲಿನ ಮೇದರು ಹೆಣೆಯುತ್ತಿದ್ದ ಬಿದಿರಿನ ಕುಕ್ಕೆಗಳು, ಬುಟ್ಟಿಗಳು ಇಡೀ ಕಾಫಿ ತೋಟಗಳ ಮೂಲಕ ಈ ಪ್ರದೇಶಕ್ಕೆ ಜೀವ ತುಂಬಿದ್ವು. ಆದರೆ ಇವತ್ತು ಅದು ಕಾಡು ನುಂಗಿ ಹಾಕಿರೋ ಮುರುಟಿದ ಸೂರು, ಕುಸಿದ ಗೋಡೆಗಳಿರೋ ಒಂದು ಪ್ರೇತ ಪಟ್ಟಣದಂತಾಗಿದೆ. ಹಾಗಾದ್ರೆ ಇಷ್ಟು ಹುಲುಸಾಗಿ ಬೆಳೆದಿದ್ದ ಈ ಹಳ್ಳಿಗೆ ದಿಢೀಲಂತ ಏನಾಯ್ತು? ನೋಡಿ, ಮೇದರಳ್ಳಿಯ ಅವನತಿಗೆ ಒಂದೇ ಕಾರಣ ಅಂತ ಹೇಳೋಕಾಗಲ್ಲ. ಬದಲಿಗೆ ಎರಡು ವಿನಾಶಕಾರಿ ಪಿಡುಗುಗಳು ಅದನ್ನ ಆವರಿಸ್ಕೊಂಡವು. ಮೊದಲ ಹೊಡೆತ ಬಂದಿದ್ದು ಪ್ರಕೃತಿಯಿಂದಲ್ಲ, ಬದಲಿಗೆ ನಮ್ಮದೇ ಒಂದು ಆಧುನಿಕ ಆವಿಷ್ಕಾರದಿಂದ. ಪ್ಲಾಸ್ಟಿಕ್ ಅದು ನಮ್ಮ ಜೀವನಕ್ಕೆ ಬಂದಾಗ ಈ ತೆಳ್ಳಗಿನ ಪಾರದರ್ಶಕ ಮೋಹಿನಿಯ ನಿಜವಾದ ಮುಖ ಯಾರಿಗೂ ತಿಳಿದೇ ಇರಲಿಲ್ಲ. ಕಾಫಿ ಪ್ಲಾಂಟರ್ಸ್ಗಳು ನಿಧಾನಕ್ಕೆ ಬಿದಿರಿನ ಕುಕ್ಕೆಗಳನ್ನ ಬಿಟ್ಟು ಅಗ್ಗದ ಪ್ಲಾಸ್ಟಿಕ್ ಚೀಲಗಳನ್ನ ಬಳಸೋಕ್ ಶುರು ಮಾಡಿದ್ರು. ಪರಿಣಾಮ, ಮೇದರಳ್ಳಿಯ ಪ್ರಮುಖ ಕರಕುಶಲತೆಗೆ ಬೇಡಿಕೆಯೇ ಇರದಂತಾಯ್ತು. ಹಳ್ಳಿಯ ಮುಖ್ಯ ಆದಾಯದ ಮೂಲವೇ ಬತ್ತಿಹೋಯ್ತು. ಮೇದರಳ್ಳಿ ಈ ಆರ್ಥಿಕ ಹೊಡೆತದಿಂದ ಚೇತರಿಸ್ಕೊಳ್ಳೋಕೆ ಒದ್ದಾಡ್ತಿರುವಾಗ್ಲೇ ಪ್ರಕೃತಿಯೇ ಒಂದು ವಿಕೋಪದ ರೂಪದಲ್ಲಿ ಅದರ ಮೇಲೆ ಕೊನೆಯ ಪ್ರಹಾರವನ್ನೇ ನೀಡಿತು. ನೋಡಿ, ಬಿದಿರು ಒಂದು ವಿಚಿತ್ರವಾದ ಸಸ್ಯ. ಸುಮಾರು 60 ವರ್ಷಗಳಿಗೊಮ್ಮೆ ಇಡೀ ಕಾಡಿನ ಬಿದಿರು ಒಟ್ಟಿಗೆ ಹೂಬಿಡುತ್ತೆ, ಬಿದಿರಕ್ಕಿ ಅಂತ ಕರೆಯೋ ಬೀಜವನ್ನ ಕೊಡುತ್ತೆ, ಆಮೇಲೆ ಒಟ್ಟಿಗೆ ಸತ್ತೋಗುತ್ತೆ. ಈ ಬಿದಿರಿನ ಕ್ಷಾಮದಿಂದ ಏನಾಯ್ತು ಅಂದ್ರೆ, ಮೇದರಳ್ಳಿಯ ಕರಕುಶಲತೆಗೆ ಬೇಕಾಗಿದ್ದ ಕಚ್ಚಾ ವಸ್ತುವೇ ದಶಕಗಳ ಕಾಲ ಮಾಯವಾಯಿತು. ಇದು ಆ ಹಳ್ಳಿಯ ಶವಪೆಟ್ಟಿಗೆಗೆ ಹೊಡೆದ ಕೊನೆಯ ಮೊಳೆಯಾಯ್ತು ಅಂತಾನೆ ಹೇಳ್ಬೋದು. ಹೀಗೆ ಹಳ್ಳಿಯ ಆರ್ಥಿಕತೆ ಪೂರ್ತಿಯಾಗಿ ನಾಶವಾಗಿ ಜನರೆಲ್ಲ ಚದುರಿ ಹೋದಾಗ ಅಲ್ಲಿ ಒಂದು ಅಧಿಕಾರದ ಶೂನ್ಯತೆ, ಒಂದು ವಾಯ್ಡ್ ಸೃಷ್ಟಿಯಾಯಿತು. ಪ್ರಕೃತಿ ಶೂನ್ಯವನ್ನ ಇಷ್ಟಪಡಲ್ಲ, ಅಪರಾಧ ಜಗತ್ತು ಕೂಡ ಅಷ್ಟೇ. ಆ ನಿರ್ಜನವಾದ ಕಾಡುಗಳು ನಿಧಾನಕ್ಕೆ ಶ್ರೀಗಂಧ ಕಳ್ಳ ಸಾಗಾಣಿಕೆ, ಕಳ್ಳಬಟ್ಟಿ, ಗಾಂಜಾ ಕೃಷಿ ಮತ್ತು ಡ್ರಗ್ ಟ್ರಾಫಿಕಿಂಗ್ ನೆಟ್ವರ್ಕ್ಗಳ ಅಡ್ಡ ಆಗಿ ಬದಲಾಯಿತು. ಒಂದು ಕಾಲದಲ್ಲಿ ಕರಕುಶಲತೆಗೆ ಅಂತಾನೆ ಹೆಸರಾಗಿದ್ದ ಜಾಗ ಈಗ ಭ್ರಷ್ಟಾಚಾರ ಮತ್ತು ಭಯದ ಸಾಮ್ರಾಜ್ಯವಾಗಿತ್ತು. ಈ ಹೊಸ ನಿರ್ದಯಿ ವ್ಯವಸ್ಥೆಯನ್ನ ಒಂದು ಅದೃಶ್ಯ ಶಕ್ತಿ ನಿಯಂತ್ರಿಸ್ತಾ ಇತ್ತು.
ಈ ಹೊಸ ಜುಗಾರಿ ಕ್ರಾಸ್ನಲ್ಲಿ ಅಧಿಕಾರ ಇರೋದು ಅಧಿಕಾರಿಗಳ ಕೈಯಲ್ಲ, ಬದಲಾಗಿ ತೆರೆಮರೆಯಿಂದ ಇಡೀ ಜಾಲವನ್ನೇ ಆಳೋ ಒಬ್ಬ ನಿಗೂಢ ವ್ಯಕ್ತಿಯ ಕೈಯಲ್ಲಿ. ಈ ಬಾಸ್ ಇವನೊಂಥರ ದೇವರಿದ್ದಾಗೆ. ಅವ ಇದಾನೆ ಅಂತ ಎಲ್ಲರಿಗೂ ಗೊತ್ತು, ಆದ್ರೆ ಅವನ್ನ ಯಾರೂ ನೋಡೇ ಇಲ್ಲ. ಅವನ ಆಜ್ಞೆಗಳೆಲ್ಲ ಬರೋದು ಮಧ್ಯವರ್ತಿಗಳ ಮೂಲಕ. ಒಂದು ವೇಳೆ ಯಾರಾದ್ರೂ ಮಾತಿನ ಮೀರಿದ್ರೆ ಶಿಕ್ಷೆ ಎರಡೇ, ಒಂದು ಸಾವು, ಇಲ್ಲವೇ ಕಣ್ಮರೆ.
ಅಂದ್ರೆ ಎಲ್ಲೋ ಕೂತು ತೆಗೆದುಕೊಂಡ ಒಂದು ನಿರ್ಧಾರದಿಂದ ಇಲ್ಲಿ ಜನ ಸತ್ತು ಬೀಳ್ತಿದ್ರು ಅಥವಾ ಇದ್ದಕ್ಕಿದ್ದಾಗೆ ಮಾಯವಾಗ್ಬಿಡ್ತಿದ್ರು. ಉದಾಹರಣೆಗೆ ದೇವಪುರದ ರತ್ನಗಂಬಳಿ ವ್ಯಾಪಾರಿ ಸಿದ್ದಪ್ಪನ ಕಥೆ ಕೇಳಿ. ಆಕಸ್ಮಿಕವಾಗಿ ಬಂದ ಒಂದೇ ಒಂದು ರಾಂಗ್ ನಂಬರ್ ಫೋನ್ ಕಾಲ್, ಅದನ್ನ ಕೇಳಿಸ್ಕೊಂಡಿದ್ದಕ್ಕೆ ಅವನು ಹೆದ್ರಿ ಊರು ಬಿಟ್ಟು ಓಡಿಹೋದ. ಮತ್ತೆಂದೂ ಆತ ಕಾಣಿಸ್ಲೇ ಇಲ್ಲ. ಜುಗಾರಿ ಕ್ರಾಸ್ನ ಭಯ ಅಂದ್ರೆ ಇದೇ ನೋಡಿ.
ಹಾಗಾದ್ರೆ ಯಾರು ಈ ಬಾಸ್? ನಿಜವಾಗ್ಲೂ ಒಬ್ನೇ ವ್ಯಕ್ತಿನೇ? ಅಥವಾ ಯಾವುದೋ ದೊಡ್ಡ ಸಿಟಿಯಿಂದ ಆಪರೇಟ್ ಮಾಡೋ ಒಂದು ದೊಡ್ಡ ನೆಟ್ವರ್ಕಾ? ಅಥವಾ ಎಲ್ಲರನ್ನೂ ಸುಮ್ಮನಿರ್ಸೋಕೆ ಭಯವೇ ಸೃಷ್ಟಿಸಿರೋ ಒಂದು ಕಟ್ಟುಕಥೆನಾ?
ಕೊನೆಗೆ ನೋಡಿದ್ರೆ ಜುಗಾರಿ ಕ್ರಾಸಲ್ಲಿ ಬಾಸ್ ಯಾರು ಅನ್ನೋದು ಮುಖ್ಯನೇ ಅಲ್ಲ. ಆ ಬಾಸ್ ಸೃಷ್ಟಿಸಿರೋ ಆ ಭಯಾನಕ ಮೌನ ಇದೆಯಲ್ಲ, ಅದೇ ಎಲ್ಲಕ್ಕಿಂತ ದೊಡ್ಡದು. ಯಾಕಂದ್ರೆ ಇಲ್ಲಿರೋದು ಒಂದೇ ನಿಯಮ, ಮೌನ. ಈಗ ಪ್ರಶ್ನೆಗಳು ನಿಂತು ಹೋಗಿವೆ, ಯಾಕಂದ್ರೆ ಉತ್ತರಗಳು ಮಾರಣಾಂತಿಕ ಅಂತ ಎಲ್ಲರಿಗೂ ಗೊತ್ತಾಗಿದೆ.